Hi guys, welcome to my blog. मैं आपका ಫ್ರೆಂಡ್ ಶಿವಕುಮಾರ್. ನಾನು ಇವತ್ತು ಹೋಗುತ್ತಿರುವುದು ಬೆನಕನಹಳ್ಳಿ. ಇದು ಬೀದರ್ ಜಿಲ್ಲೆಯಲ್ಲಿ ಬರುವುದು. ಇಲ್ಲಿ ಯಲ್ಲಮ್ಮ ದೇವಿಯ ಟೆಂಪಲ್ ಇದೆ. ಆ ಟೆಂಪಲ್ಗೆ ನಾವು ಇವತ್ತು ನಮ್ಮ ತಂಗಿ, ತಂಗಿ ಮಕ್ಕಳು, ನಾವೆಲ್ಲರೂ ಹೋಗ್ತಿರೋದು.
ಸೋನಿ.
ಅಲ್ಲೊಂದು ಪ್ರೋಗ್ರಾಮ್ ಇದೆ, ದೇವಿಗೆ ನೈವೇದ್ಯ ತೋರುತ್ತಿರುವುದು. ಈಗ ನಾವು ಆ ಕಡೆ ಹೋಗ್ತಿದ್ದೇವೆ. ಅಲ್ಲಿ ನಮ್ಮ ಮಾಮನ ಮಕ್ಕಳು ಬಂದಿರ್ತಾರೆ, ಅಲ್ಲಿ ಹೋಗಿ ನೈವೇದ್ಯ ಮಾಡೋದೈತಿ. ಅದ್ರ ಸಲುವಾಗಿ ನಾವೆಲ್ಲ ಹೋಗ್ತಾ ಇದ್ದೇವೆ. ಗಾಯ್ಸ್, ಬೆನಕನಹಳ್ಳಿ ಬಂದೇ ಬಿಡ್ತು ನೋಡಿ, ಇದೇ ಟೆಂಪಲ್. ಇದು ಬೀದರ್ನಿಂದ ಬರೀ 7 ಕಿಲೋಮೀಟರ್, ಭಾಲ್ಕಿಲಿಂದ 50 ಕಿಲೋಮೀಟರ್ ಆಗುತ್ತೆ. ಇಲ್ಲಿ ಬಹಳಷ್ಟು ಜನರು ಮಂಗಳವಾರ ದಿವಸ ಬರುತ್ತಾರೆ ಇಲ್ಲಿ ದೇವಿಯನ್ನು ಪೂಜೆ ಸಲ್ಲಿಸಲು. ಇಲ್ಲಿ ಕಾಣಿಸ್ತಿರುವುದು ಒಬ್ಬರ ಮೈಯಲ್ಲಿ ದೇವಿ ಅಂಬಾಭವಾನಿ ಬಂದಿರುತ್ತಾರೆ. ಆ ದೇವಿಯನ್ನು ಕೇಳುತ್ತಾರೆ, ನಾನು ಏನು ತಪ್ಪು ಮಾಡಿದ್ದೇನೆ ಅಂತ ಹೇಳಿ. ಇಲ್ಲಿ ಆ ದೃಶ್ಯವಿದೆ. ಇಲ್ಲಿ ಈ ಗ್ರಾಮದಲ್ಲಿ ಒಂದ್ಸಲ ಬರಗಾಲ ಬರುತ್ತೆ. ಆವಾಗ ಬಂದಿನಾಗ ಜೀವಿಗಳು ಮತ್ತು ಎಲ್ಲ ಭಯ ಬೀಳ್ತಾವ. ಆವಾಗ ಒಬ್ಬ ರೈತರ ಕನಸಿನಾಗಿ ಅಂಬಾಭವಾನಿ ಬರ್ತಾಳ. ಆವಾಗ ಬಂದು ಹೇಳ್ತಾಳ, ನಾ ಇಲ್ಲಿ ಬಂದು ನೆಲೆಸ್ತೀನಿ ಅಂತಂದಾಗ ಅವರು ರೈತರು ಅಂತಾರ. ಆವಾಗ ಒಂದು ದೇವಾಲಯವನ್ನು ಕಟ್ತಾರ. ಆವಾಗ ಈ ಊರು ಉದ್ಧಾರ ಆಗುತ್ತೆ ಅಂತ ಹೇಳ್ತಾಳ ಅಂಬಾಭವಾನಿ. ಆವಾಗಿನ ಹಿಡಿದು ಇಲ್ಲಿ ತುಂಬ ಜನ ಭಕ್ತಾದಿಗಳನ್ನು ತುಂಬಾನೇ ಬರ್ತಾರೆ ಇಲ್ಲಿಗೆ.
ಏ ಸೋನಿ, ಸಣ್ಣ ಮಾಡಲ್, ಸಣ್ಣ ಮಾಡ.
ಗಾಯ್ಸ್, ಈ ನನ್ನ ಕತೆ, ಚಿಕ್ಕ ಕತೆ ನಿಮ್ಮನ್ನು ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಗೌರಮ್ಮ ಕೈ ಕಡೆ ನೋಡ್ರಿ ಎಲ್ಲರೂ.
ಗಾಯ್ಸ್, ಇಲ್ಲಿ ನೀವು ನೋಡ್ತಿರುವುದು ಎರಡು ಗುಂಡುಗಳು, ಕಲ್ಲು ಗುಂಡುಗಳಿವೆ. ಇಲ್ಲಿ ಅದರ ಮೇಲ್ಗಡೆ ಕೈ, ಮನಸ್ಸಿನಲ್ಲಿ ಅನ್ಕೊಂಡು ಅದರ ಮೇಲ್ಗಡೆ ಕೈ ಇಟ್ಟಿದ್ದಾರೆ. ನಾವು ಅನ್ಕೊಂಡಿದ್ದು ಇಚ್ಛಾ ಪೂರ್ತಿ ಆಗುತ್ತೆ. ಇಲ್ಲಿ ನಮ್ಮ ಮಾಮನ ಮಕ್ಕಳಿಗೆ ಬಟ್ಟೆ ಮಾಡುತ್ತಿರುವುದು ದೃಶ್ಯವಿದು. ಇದು ಪ್ರೋಗ್ರಾಮ್ ಇರುವುದು ನಮ್ಮ ಮಾಮ ಅವರದು.
ಯೆಲ್ಲಮ್ಮ ದೇವಿ ಟೆಂಪಲ್, ಬೆನಕನಹಳ್ಳಿ.